ನಿಂತ್ಕೊಂಡಿರೋ ಏನ್ರಪ್ಪ ನಿಮ್ಮ ಕತೆ?
ಅಣ್ಣ, ಇವರು ಆಸ್ತಿಗಾಗೆ ನಿಂತವ್ರೆ ಅಣ್ಣ. ನಾನು ಒಂದು ಮಾತು ಹೇಳೋಣ ಅಣ್ಣ, ಇವ್ರಿಗೆ ಏನು ಬರೋದು, ಅವ್ರಿಗೆ ಏನು ಇಷ್ಟ ಕೊಟ್ಬಿಡೋಣ, ಅವ್ರು ನೆಮ್ಮದಿ ಚೆನ್ನಾಗಿರ್ಲಿ ಕಣಣ್ಣ. ನಾನು ನನ್ನ ಮಕ್ಕಳು ಆಯ್ತಾರೆ, ನನ್ನ ಕಷ್ಟ ಸುಖಕ್ಕೆ ಅಂತ ಕನ್ಸ್ಕೊಂಡಿದ್ದೆ ಅಣ್ಣ. ಇವರು ಇಂಥ ಕ್ರೂರಿ ನನ್ನ ಮಕ್ಕಳು ಅಂತ ಗೊತ್ತಿತ್ತಿಲ್ಲ. ಇವತ್ತು ಎತ್ತವ್ರು ಸೆತ್ತಿ ಸಾಕಿರೋರ್ನೇ ಬೇಡ ಅಂತ ಕೂತವ್ರೆ ಇವರು. ಇವ್ರು ನಡಕ್ಕೆ ನಮಗೂ ಆಯ್ಕಿಲ್ಲ, ನಮಗೂ ಹೋಗಕ್ಕೆ ಇಷ್ಟ ಇಲ್ಲ ಅಣ್ಣ. ನಮಗೆ ಪಾಲು ಬೇಡ, ಏನು ಬೇಡ, ಕೂಲಿನಲ್ಲಿ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ. ಕೊಟ್ಬಿಡೋಣ, ಅವರೇ ಚೆನ್ನಾಗಿರ್ಲಿ, ಕೊಟ್ಬಿಡೋಣ ಕೊಟ್ಬಿಡೋಣ. ಯಾವ ಆಸ್ತಿನ ಬೇಡ, ಏನು ಬೇಡ ಕತೆ.
ಎಲ್ಲನೂ ಕೊಟ್ಬಿಟ್ಟು ತಿರ್ಪೆ ತಗೋಯ್ತಲ್ಲ ತಿರ್ಪೆಯ. ನಮ್ಮ ತಾವು ಆಸ್ತಿದ್ರೆ ಯಾವನ ಇಟ್ಟಾಕ್ತಾನೆ ನಮ್ಮನ್ನ? ಎಲ್ಲನೂ ಕೊಟ್ಬಿಟ್ಟು ಯಾಕೆ ಇಟ್ಟು ಬಂದಿದ್ದದ ಎಲ್ಲ ಕೊಡೋಕ್ಕೆ? ನೋಡಿ ಯಜಮಾನ್ರೆ, ಅದೇನೋ ಭಾಗ ಮಾಡಿ ಯಜಮಾನ್ರೆ, ಎಲ್ಲರಿಗೂ ಒಂದೊಂದು ಭಾಗವ ಮಾಡಿಬಿಡಿ, ನಾಲ್ಕು ಭಾಗ ಮಾಡಿಬಿಡಿ. ಏ ಪಾರ್ವತಿಗೆ ಒಂದು ಭಾಗ ಮಾಡಿಬಿಡಿ. ಕೊಟ್ಟರೆ ಅವ್ಳಿಗೆ ಬೇಕಾದಷ್ಟು ಮಾಡೀವಿ ನಾವು, ಏನು ಕೊಡ್ಗಿಡೋದು ಬೇಡ. ಅವ್ಳು ಬೇಕಾದ್ದು ಬ್ಯಾಡ್ದೆಲ್ಲ ಅವಳು ಆಗಲೇ ಎತ್ಕೊಂಡೋಗಾಯ್ತು, ನಾವು ಅವಳು ಕೊಡ್ಗಿಡಕ್ಕಿಲ್ಲ. ನೋಡಿ ಮಗನೇ, ನೀನು ಸಂಪಾದನೆ ಮಾಡಿರೋದು ಕೊಡ್ಬಿಡಕ್ಕಲ್ಲ ಲವ್, ನೀನು ಸಂಪಾದನೆ ಮಾಡಿರೋದು ಅವಳಿಗೆ ಕೊಡ್ಬೇಡ ಸರಿಯಾ? ನೀನು ಮಾಡಿರ್ದ ಒಂಚೂರು ಕೊಡ್ಬೇಡ. ನಮ್ಮ ಅಪ್ಪನ ಆಸ್ತಿಲಿ ಕೊಡ್ತೀನಿ ಕಲ್ಲ ನನ್ನ ಮಗಳಿಗೆ. ಮಾತಾಡ್ತಿದ್ದೆ ಕಣ ನೀನು ರಮೇಶ, ಒಳ್ಳೆ ಬುದ್ಧಿವಂತ ಅಂತಿದೆ ಕಣ ರಮೇಶ ನಿನ್ನ. ನಿನ್ನ ತಂಗಿ ಕೊಡಲ್ಲ ಅಂತಿದ್ಯಲ್ಲ ನೀನು. ಹಂಗಲ್ಲ ಕಣ ಯಜಮಾನ್ರೆ, ಅವ್ಳಿಗೆ ಬೇಕಾದಷ್ಟು ಮಾಡೀವಿ ನಾವು. ಮದುವೆ ಮುಂಜಿಲೆಲ್ಲ ಭಾರಿ ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಟು ತೀರ್ಸಿವಿ ನಾವು. ಅವಳು ಪುನಃ ಜಮೀನನ್ನು ಪಾಲ್ ಕೊಟ್ಟಾರ ಅವಳಿಗೆ. ಕಾನೂನು ಪ್ರಕಾರ ಹೆಣ್ಣು ಗಂಡು ಅಂತ ಅಲ್ಲ, ನೀನು ಏನೇ ಮಾಡಿರು ಏನೇ ಮಟ್ಟಿರು, ಈಗ ಅವಳು ಮದುವೆ ಮಾಡ್ಕೊಂಡು ಹೋಗವಳೆ, ನೀನು ಮದುವೆ ಮಾಡ್ಕೊಂಡಿದ್ದಿ ತಾನೆ. ನಿನ್ಗೆ ಈಗ ಅವಳು ಮದುವೆ ಮಾಡ್ಕೊಂಡು ಹೋಗವಳೆ, ನಿನಗೂ ಮನೆ ಮಠ ಕಟ್ಟಿದ ಸಾಲ ಆಯ್ತಿತ್ತಿಲ್ವಾ? ಹಂಗೆ ಹಂಗೆ ಮದುವೆ ಆಗ್ಬಿಟ್ಟು ನಿನ್ಬಿಟ್ಟು ನೀನು ಪಾಲು ಕೊಡೋದು ನಾವು ಕೊಡಲ್ಲ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿಯ ನೀನು? ನೀನು ಮದುವೆ ಆಗಿದ್ದಿ ತಾನೇ, ನಿನಗೂ ನಾವು ಪಾಲು ಕೊಡಬೇಕು ತಾನೇ. ಹಂಗೆ ಈಗ ಒಂದು ಸ ಹೆಣ್ಣು ಹೆಣ್ಣಾಗಲಿ ಗಂಡಾಗಲಿ ಸಮ ಪಾಲಿರಬೇಕು. ನೋಡಿ ಮಾಡಿ ಮಾತಾಡಿ ಯಜಮಾನ್ರೆ, ನಮ್ಮ ಮನೆ ನಾನು ಗೂಡ್ಸಿ ಗುಂಡಾಂತರ ಮಾಡ್ಬಿಟ್ರು ಇಬ್ಬರು ಸೇರ್ಕೊಂಡು. ನಾನು ಅಣ್ಣನಿಗೂ ತಮ್ಮನಿಗೂ ಬರೀ ಮೋಸ ಮೋಸ ಮೋಸ.
ಮುಚ್ರ ಬಾಯ್ ಅನ್ಕೋತೆ ಮುಚ್ರ. ಆ ಮೋಸ ಮಾಡ್ಬಿಟ್ರೆ ಮೋಸವ ಎಂತ ಕಿತ್ಕೊಂಡವ್ರೆ. ನೀನ್ ಸಂಪಾದನೆ ಮಾಡಿದ್ನಲ್ಲ, ನಾವು ಕಿತ್ಕೊಂಡು ಮಡಿಕೊಬಿಟ್ಟಿವಿ. ನಾನು ಹಾಟ ಕಳ್ದಿರೆ ನೀ ತರೋದು ಐವತ್ತು ನೂರು ವಾರಕ್ಕೊಂದ್ಸ ಕೊಟ್ಬಿಟ್ಟು ಆಗೋಯ್ತ್ರಲ್ಲ. ಇನ್ನು ಮುಂದೆ ಗೊತ್ತಾಗ್ಬೇಕಂದ್ರಲ್ಲ ನಿಮ್ಗೆ ಮಾರಿ ಹಬ್ಬ ಹನ್ನೆರಡು ಸಂಸಾರ ಹೊತ್ಕೊಂಡು ಮಾಡ್ತಿದ್ರಲ್ಲ, ಹಾಗೆ ಗೊತ್ತಾಗೋದು ಹೆಂಗ್ ಮಾಡ್ಕೋಯ್ತಿದ್ರು ಮನೇಲಿ, ನಾನು ಹೆಂಗೆ ಅಂತ. ಯಜಮಾನ್ರೆ ಯಜಮಾನ್ರೆ, ನನಗೆ ಏನೋ ಆಸ್ತಿನೂ ಬೇಡಿ ಏನು ಬೇಡಿ ಕತೆ, ಅಣ್ಣವ್ರಿಗೆ ಹಂಚ್ಕೊಡಿ.
ಹೇಳವ.
ನನಗೆಲ್ಲ ಮದುವೆ ಎಲ್ಲ ಖರ್ಚು ಮಾಡವ್ರಿ ನನಗೆ.
ಅದು ಹಂಗಲ್ಲ ಕಣವ, ನಿನ್ಗೆ ಗೊತ್ತಾಕಿಲ್ಲ ಸುಮ್ಕಿರವ.
ಇಲ್ಲ ಬ್ಯಾಡಿ ಯಜಮಾನ್ರೆ, ಅಣ್ಣವ್ರಿಗೆ ಕೊಡಿ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂತಿಲ್ಲಂತೆ. ಮಳ್ಳಿ ಮನೆ ಹಾಳ ಮಾಡ್ಬಿಟ್ಲು, ಹಾಳು ಮಾಡ್ಬಿಟ್ಲು.
ಭಯ ನೀನು ಅದಕ್ಕೇನಾದ್ರು ಇದು ಹೊತ್ಕೊ ಬಂದಿಲ್ಲ ಕತೆ, ನೀನು ಸಂಪಾದನೆ ಮಾಡಿಲ್ಲ ಕತೆ. ಯಾಕೆ ಬೇಡ ಅಂದಿ? ಯಾಕೆ ಆಸ್ತಿ ಬೇಡ ಅಂದಿ ನೀನು? ಸುಮ್ಮನಿರು. ಏ ಸುಮ್ಮನೆ ಬರತಿ, ಯಾಕೆ ಹಂಗಂದಿ?
ಅವಳು ಬಂದ್ರೆ ಅದನ್ನ ಇಸ್ಕೊಬೋದಲ್ಲ, ಗೋರ್ಕಳ ಗುಡ್ಡೆ ಕಾಳು ಸರಿ ಐತಲ್ಲ, ಅದಕ್ಕೆ ಎತ್ಲಿಟ್ಟವನೆ ಈಸ್ಕೊಂಡ್ಬಿಟ್ಟು. ಅಂದ್ರೆ ಒಂದು ಮಾತು ಹೇಳ್ತೀನಿ, ಐದು ಭಾಗ ಮಾಡಿ, ಐದು ಭಾಗ ಮಾಡ್ಬಿಡಿ. ಪಾರ್ವತಿಗೆ ಒಂದು ಭಾಗ, ಆಮೇಲೆ ಇವ್ರಿಬ್ರಿಗೊಂದು ಭಾಗ, ಕುಳ್ಳಂಗೊಂದು ಭಾಗ, ನಾಲ್ಕು ಭಾಗ, ನಮ್ಮ ಮೂರು ಜನಕ್ಕೆ ಒಂದು ಭಾಗ ಕೊಡಿ ಸಾಕು.
ಯಾಕಂತ ಕೇಳಕ ನಿನಗೆ ಬೇಡಬೇಕ ಕಷ್ಟ ಸುಖಕ್ಕೆ.
ಏನೋ ನಿಯತ್ತಾಗೆ ನಮ್ಮ ಅಮ್ಮನ ನೋಡ್ಕೋಬೇಕಲ್ಲ ಅಂದರೆ ನೋಡ್ಕೊಳ್ಳಿ ಅಪ್ಪ, ಇಲ್ಲ ಅಂದರೆ ನಾನು ಕೂಲಿನೋ ನಾಲಿನೋ ಮಾಡ್ಕೊಂಡು ನಾನು ಜೀವನ ಹೊತ್ತೀನಿ. ನಾನೇನು ಮಕ್ಕಳು ಮರಿ ಮದುವೆ ಮಾಡಬೇಕಿತ್ತ? ಹಾಂ, ನನಗೆ ಅಷ್ಟೋ ಇಷ್ಟೋ ಮುತ್ಕರು ದುಡ್ಡು ಬರ್ತದೆ, ನಾನು ಜೀವನ ಮಾಡ್ಕೊತೀನಿ. ಇವ್ರು ಯಾರು ಬೇಡ. ಇವ್ರ ಕೈ ಇವ್ರ ಕೈನೇ ಕಾಯ್ಕೊಂಡು ಕೂತಿದ್ದಾನ ನಾನು, ಇವ್ರ ಕೈನೇ ಕಾಯ್ಕೊಂಡು ಕೂತಿದ್ದಾನ್ರಪ್ಪ. ಈ ಆಸ್ತಿನೇ ಕಟ್ಕೊಂಡು ಕೂತಿದ್ದಾನ. ಅವರೇ ಚೆನ್ನಾಗಿರ್ಲಿ, ನಮ್ಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ. ನಾಲ್ಕು ಭಾಗ ಮಾಡಿ, ಹಾಂ, ಇವ್ರಿಗೆ ನಾಲ್ಕು ಭಾಗ ಮಾಡಿಕೊಡಿ, ಅವಳಿಗೊಂದು ಭಾಗ ಕೊಟ್ಬಿಡಿ ಪಾರ್ವತಿಗೆ. ಅವಳು ಅಂತ ಕಾಲ್ಕೆ, ಅವಳಿಗೆ ಮಕ್ಕಳು ಮರ್ಯಾದಂತ ಕಾಲ್ಕೆ ಮಾರ್ಕಂದ್ರೆ ಮಾರ್ಕೊಳ್ಳಿ, ಇಲ್ಲಾಂದರೆ ಅಣ್ಣದಿರ್ಗೆ ಕೊಟ್ಕೊಳ್ಳಿ, ಅದು ನನಗೆ ಗೊತ್ತಿಲ್ಲ, ಅವಳು ಅವಳು ಇಷ್ಟ ಆಯಿತಾ. ಐದು ಭಾಗ ಮಾಡಿ ಮಾಡಿ ಐದು ಭಾಗವ. ನಾಳೆ ದಿನ ನಮ್ಮ ಮನೇಲಿ ನನಗೂ ಕೊಡ್ನಿಲ್ಲ ಬುಡ್ನಿಲ್ಲ ಅನ್ಸ್ಕೊಳ್ಳೋದೇನು ಬೇಡ. ಹೆಂಗ ಪಾಲು ಹಂಚ್ಕೊತಾವ್ರೆ ತಾನೇ, ಮಾಡಿ ಅಳ್ಬೋದು. ಯಾರ ಕೈಲಾರ ಮಾಡಿಸ್ಕೊಬಿಡು, ಏನಾರ ಮಾಡ್ಬಿಡು, ಇಲ್ಲಾಂದ್ರೆ ತಂಗಿ ತಾವು ದುಡ್ಡು ಗಿಡ ಕೊಟ್ಟು ತಕತೀನಿ ಇವರೇ ತಕೊಬಿಡು, ಬೇಡ ಕತೆ.
ಇನ್ನೇನು ಮಾಡಿರಪ್ಪ? ಆರತಿ ಕೊಡಂಗಿಲ್ಲ, ಅವಳಿಗೆ ಯಾಕೆ ಕೊಟ್ಟಿರಿ? ಅವ್ಳು ಕೊಡಂಗಿಲ್ಲ, ಅವ್ಳು ಕೊಡಕ್ ನಾನು ಬಿಡಕ್ಕಿಲ್ಲ. ಬೇಕಲ್ಲ ಅದೇ ಕಬಡ್ಡಿ ಮಗ್ನೆ ಬಡ್ಡಿ ಹೈದ್ನೇ ಹೌದೇ ಮಾಡಿ ಸಾಕಾಗಿದ್ಲ. ಬಾ, ಜಾಸ್ತಿ ಮಾತಾಡ್ಬೇಡ ನೀನು. ಮಾತಾಡಿದ್ರೀಗ ನಾನು ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಾಕಿಲ್ಲ. ಬ್ಯಾಡ ಕಣಪ್ಪ ನೀನು, ಮಾತಾಡ್ಬೇಡ ಕಣಪ್ಪ ನೀನು. ಅದೇ ಕುರ್ಲ ಓ ಒಳ್ಳೆ ಇಟ್ಲಲ್ಲಪ್ಪ ಇವು, ಇದು ಯಾಕಂತ ಕಚ್ಚಡವು? ಏನಣ್ಣ ಮಾಡಿ ನೀನು? ಅಪ್ಪನ್ ಜಾಸ್ತಿ ಮಾತಾಡ್ಬೇಡ ಅಂತ ಕೇಳ್ತೀನಿ. ಹೊಡ್ದಿಯಣ್ಣ ಅವ್ನು ಹೊಡಿಯಕ್ಲಕ್ಕಲ್ಲ, ನಿನ್ ಹೊಡಿತೀನಿ. ಹೊಡಿಣ ಅದೇನು ಹೊಡಿಯಣ? ಬ್ಯಾಡ ಕುಳ, ಬ್ಯಾಡ, ಸುಮ್ಮನೆ ಹೋಗ್ಬಿಡಿಗ. ಬ್ಯಾಡ, ಕೋಪ ಹತ್ತಿಸ್ಬೇಡ ನನಗೆ. ಓ ಎಲ್ಲ ನೀನು ನೀನು ಹುಟ್ಟಿದಂಗೆಲ್ಲ ಈ ಮನೇಲಿ ನಾನು ಹುಟ್ಟಿರೋದು, ನಾನು ಈ ಮನೇಲಿ ಹತ್ಕೋಬೇಕಲ್ಲ. ಏನಿಲ್ಲ ನೀನು ಮಾಡ್ತಿರೋದು ನೀನು? ಬ್ಯಾಡ ಕನ್ನಡ, ನನಗೆ ಕೋಪ ಹತ್ತಿಸ್ಬೇಡ ನೀನು. ಎಲ್ಲ ಮಾಡಿಯೇ ಏನ್ಲ? ಬ್ಯಾಡ ಕನ್ನಡ, ಸುಮ್ಮನೆ ನೀನು ಕೋಪ ಹತ್ತಿಸ್ಬೇಡ ಕನ್ನಡ.
ಬಿಟ್ರ ನನ್ನ ಹಾಟ್ ಕಲ್ದಿರೇ, ಯಾಕೆ ಕಚ್ಚಾಡ್ತಾ ಇದ್ರಿ ಬಿಡ್ರೋ? ಆಸ್ತಿ ಬದುಕಿನ ಹೊತ್ಕೊಂಡೋಗಿಲ್ಲ, ಅದು ತಕೊಂಡ್ ಸಾಯಿವ್ರಿ ಅತ್ತಾಗೆ. ಬುಡ್ಲಾ ಹಾಯ್, ನಿನ್ನ ಯಾವ ಸೇರಿದಾಗ ಬುಡ್ಲಾ ಗಂಡನೇ ಕಂಡು.
ಬುಡಣ ಬ್ಯಾಡ, ದೊಡ್ಡಣ್ಣ ಮೇಲೆ ಕೈ ಮಾಡ್ಬೇಡ್ದಂತ ಸುಮ್ಮನೆ ನಿಂತೀನಿ. ಕತ್ತಲ್ ಪಟ್ಟಿ ಬಿಡು. ಜಂಬಾಡ್ತಾನೆ ಜಂಬವ ಜಂಬಾಡ್ತಾ ಪಟ್ಟಿ ಬಿಟ್ರು ಸರಿ ಆಯ್ತು, ಬಿಡ್ಲಾ ನೀನು? ನನ್ನ ಮಗನ್ಗೆ ದೊಣ್ಣೆ ತಗೊಂಡು ಬಾರಿಸ್ಬಿಡ್ತೀನಿ.
ಬುಡ್ಲಾ ಬುಡ್ಲಾ ಮೈಸಾ, ಹಾಯ್, ನಿನ್ ಬಾಯಿ ಇಟ್ಟಾಕ ಯಾಕೆ ಇಟ್ಕೊಂಡಿದೀಯ? ನನ್ನ ಹಾಟ್ ಕಲ್ದಿರೆ ಇಬ್ರು ಸೇರ್ಕೊಂಡು ಇಟ್ಕೊಂಡಿದ್ರಿ, ಇಬ್ರು ಸೇರ್ಕೊಂಡು.
ಬಿಡ್ಲ. ಆ ಇಬ್ರು ಸೇರ್ಕೊಂಡು ಗಂಡಗ್ನೆ ಎತ್ತಕೊಂಡವ್ರೆ. ಆ ಜೊತೆಲಿ ಹುಡ್ತ ತಂಗಿಗೆ ಪಾಲ್ ಕೊಡ್ಬೇಡ ಅಂತ ಕೇಳ್ತಾರೆ. ಎರಡ್ಲ ಒಬ್ರೇ ಉಂಡ್ಬಿಟ್ಟಿರಲ್ಲ ನೀವು. ನೋಡದ ಅವಳು ಇಲ್ದೇನೆ ಅದೇನು ಖಾತೆ ಅದೇನೋ ಮಾಡಿಸ್ಕೊಳ್ಳೋದು ಮಾಡಿಸ್ಕೊಂಡ್ರಲ್ಲ ನಿಮ್ಮ ಹೆಸ್ರುಗಳಿಗೆ. ನೋಡೇ ಬಿಡದ, ಕೊಡೋದೇ ಬೇಡ. ಅವಳು ಕೊಡೋದು ಬೇಡ ಕತೆ, ನೀವು ಅವಳನ್ನ ಸೈನು ಪೈನು ಕರೀನು ಬೇಡ. ನೋಡವ ಪರತಿ ಹೇಳ್ತಾವಿ, ಇವ್ರು ಕರ್ತದ್ ಕೊಡ್ಬೇಡ ಕಣವ. ಭಾರಿ ಅವ್ರೇಕ ಬಿಡಪ್ಪ, ಏನೋ ಈ ಮಕ್ಳು ಒಳ್ಳೆ ಅನ್ಕೊಂಡಿದ್ದೆ, ಬುಟ್ಟಿರೋ ಇಲ್ವೋ? ಬಿಡ್ತಾನೆ ಮಾತು ಮಾತ್ಕುವೆ ಬೊಗಳ್ತಾ. ನಾವು ಮಾತಾಡ್ಬೇಡ್ದು ಮಾತಾಡ್ಬೇಡ್ದು ಅನ್ಕೊ ಬಂದ್ರೆ ಅಣ್ಣ.
ಬುದು ಮಾಮ ನಿನ್ನ ಆ ನಂಗ್ ಮಾತಾಡ್ತಿದ್ದಿ, ನನ್ ಗಂಡನ್ಗೆ ಯಾಕೋದಿ ನೀನು? ನಿಂಗ್ ವಾದಕತ್ತೆ ಎತ್ತು ಧೈರ್ಯ ಬಂದಿರೋದು ನಿಂಗೆ. ನನ್ ಗಂಡನ್ ಗೋದೆ ಕೈ ಅಣ್ಣ ನಿಂಗೆ ಒಪ್ಪಿಲ್ಲ ಕತೆ ಬುದು ನಿನ್ನ. ಆ ತುಂಬಾ ಮಾತಾಡ್ತಿದ್ದಿಲ್ಲ ನೀನು.
ನೀನು ಸಮಾಧಾನ ಮಾಡ್ಕೋ, ಸಮಾಧಾನ ಇಲ್ಲ ಬಿಡ್ರಲ್ಲ. ಕರ್ಕ ಬಂದು ನಮ್ಗೆ ಕುಣಿಸ್ಬಿಡಿ, ಕಚ್ಚಟ ಕಂಡ್ಕೊಂಡವ್ರಲ್ಲ. ಅಲ್ಲ ನೀವು ಬಿಡಿ, ನೀವು ಅಂತಿದೆ ನಮ್ಮನ್ನೇ ಕುಣಿಸ್ಕೊಂಡು ನೀವು ಕತ್ ಕತ್ಬಿಟ್ಟು ಇಟ್ಕೊತಿದ್ರಲ್ಲ ಅಣ್ಣ. ನಡಿ ನಾವು ಎದ್ದೋಗದ ಹೆಂಗಾರ ಹಿಡ್ಕೊಳ್ಳಿ. ಇವ್ರು ಏನು ಇವರು ಏನೋ ಒಬ್ಬರಿಗಿಂತ ಒಬ್ರು ಕಿತ್ತಾಡ್ತಾ ಕೂತವ್ರಲ್ಲ. ನೋಡೋಣ, ನೀನೇ ಮಾ ನೋಡ್ದಿಲ್ಲ ಹೆಂಗ್ ಬಂದು ಕತ್ಬಿಟ್ಟು ಇಟ್ಕೊಂಡ ಅಣ್ಣ. ನಿನ್ನ ನಿನ್ನ ಅಣ್ಗಿಣ್ಣ ಅಂತ ಕರಿಬಿಡಕಲ್ಲ ನೀನು, ಅಣ್ಗಿಣ್ಣ ಅಂತ ಕರಿಬೇಡ ನೀನು. ನೋಡಿ ಅದ್ಮೇಲೆ ಕೊನೆ ಮಾತು ಹೇಳ್ತಾವ್ನಿ, ನಮಗೆ ಕರೆಕ್ಟಾಗಿ ಒಂಚೂರು ಕಮ್ಮಿ ಆದ್ರೂ ನಾವು ಒಪ್ಪಿಗೆ ಪಾಕಿಲ್ಲ, ಕರೆಕ್ಟಾಗಿ ನಮ್ಗೆ ಹಂಚ್ಕೊಡಿ, ಅರ್ಥ ಆಯ್ತಾ? ಅವ್ರು ತಕೊಂಡ್ರೆ ಎಷ್ಟ ಬಿಟ್ರೆ ಎಷ್ಟ ನಮ್ಗೆ ಗೊತ್ತಿಲ್ಲ. ಇಷ್ಟೆಲ್ಲ ಮಾತಾಡೋನು ಓಲಾ ನೀನೇ ಸಾಕೋರ್ನ ಅಣ್ಣ. ನಾನು ಸಾಕೋದು ಗೊತ್ತು ಕತೆ, ನೀನು ಬಿಟ್ಬಿಟ್ರೆ ಅವ್ರನ್ನೆಲ್ಲ ನಾನು ಬಿಡಕ್ಕಿಲ್ಲ ಕತೆ. ನೀನು ನಿಮ್ಮ ಎಷ್ಟಿರ್ಕೊಂಡು ಮಾತು ತಿಳ್ಕೊಂಡು ಹಂಗೆ ಆಡ್ಬೇಡ ನೀನು. ಸುಮ್ಮನೆ ಹೋಗೋಣ, ಅದೇನು ಕೆಲಸ ನೋಡಿ ಹೋಗೋಣ.
ಇರ್ತೀರಂತ ಅನ್ಬಿಟ್ರೆ ನಾನು ಸುಮ್ಮನೆ ಐತಿಲ್ಲ, ಸುಮ್ಮನೆ ಆಯ್ತಾ? ಎತ್ತಿ ಏನ್ ದೊಡ್ಡದಾಗ ಬಂದು ಜಗಳಾಡ್ತಾ ನಿಂತವಳೆ, ಜಗಳಾಡ್ತಾವ ಸರಿಯಾದ ಕೆಲಸ ಮಾಡ್ಬಿಡೋನು.
ಸರಿ ಬಾಯ, ಏನು ಮಾಡಿಯಕ್ಕ ನೀನು? ಏನು ಮಾಡಿಯೇ? ಏನು ಮಾಡಿರತ್ತಿ? ಹಾಂ
ಅಯ್ಯ ಕಿತಾಪತಿಗಳೇ ಕಿತಾಪತಿಗಳೇ ಲೌಡಿರೇ, ಏನ್ ರಮಿ ನೀವು ಏನ್ ಮಾತಾಡ್ತಾ ಇದ್ದೀರಿ ನೀವು? ಗಂಡಿರ್ಗೆ ಎತ್ತಿಬಿಟ್ಟು ಮನೆ ಮೂರು ಬಾಗ್ಲು ಮಾಡಕ್ ರೆಡಿಯಾಗಿ ನಿಂತಿದ್ದೀರಿ. ನನ್ನ ಮಗಳ ಬಗ್ಗೆ ಏನ್ ರಮಿ ಮಾತಾಡಿರಿ ನೀವು? ಅವ್ಳ ಕಾಲ್ ತೊಗೊಂಡು ನೀರು ಕುಡಿದ್ರೆ ಬುದ್ಧಿ ಕಲಿಯಕ್ಕಾಗಿಲ್ಲ ನೀವು.
ವಾ ನೋಡು, ಎಲ್ಲ ನಮ್ಮ ಇಡ್ತೀರಿ ಹೆಂಗೆ ತಗ್ಳ್ಕತ್ತಿದ್ದರು. ನೀನೊಬ್ಳು ಯಾಕೆ ಬಾಕಿ ಆಗಿದ್ದಿ? ನೀನು ಮಾತಾಡ್ಬಿಡು.
ಬಾಯ್ ಕತೆ ಮಾತಾಡ್ತೀವಿ ಕತೆ. ಎರ್ತಿರ್ ಗುಲಾಮ್ದಿರಂಗ್ ಆಡ್ಬೇಡಿ ನೀವು, ಎರ್ತಿರ್ ಗುಲಾಮ್ದಿರಾಗಿದ್ದೀರಿ ಕತೆ ನೀವು.
ಅಪ್ಪ ನಿಮ್ಮ ಮಕ್ಕಳು ಭಾರಿ ಮುಂದುವರ್ದ್ಬಿಟ್ಟವ್ರೆ, ಇವರು ಬೊಗ್ಗಕ್ಕಿಲ್ಲ. ಏನೇ ಮಾಡಿದ್ರು ಅವ್ರ ಪಾಲು ಬೇಕಂತಾನೆ ಕೊಟ್ಟು ಕಳಿಸಿ ಅತ್ತಾಗೆ. ನಿಮ್ಮ ನಿಮ್ಮ ಜೀವನ ನೀವು ಮಾಡಿ, ಇನ್ನೇನು ಮಾಡೀರಿ? ಏನೋ ಅಡ್ಜಸ್ಟ್ ಮಾಡ್ಕೊಂಡು ಕುಳ್ಳುಂತಾವೇ ಇರಿ. ಏನೋ ಸೊಸೆನೂ ಒಳ್ಳೆಯವಳು ನೋಡ್ಕೋತಾರಂತೆ. ಈಗ ಏನು ರೇ ಉಣ್ಣಕ್ಕೆ ನಮಗೂ ನಿಮ್ಮ ಪರಿಸ್ಥಿತಿ ಕಣ್ರಯ್ಯ, ನಾವು ನಿಮ್ಮ ಮನೆಗೆ ಬಂದು ನ್ಯಾಯ ಮಾಡ್ತಾವಿ. ನಮಗೂ ಸೊಸೆಯರು ಇಟ್ಟಿಗಾಕೆ ಹಿಂದೆ ಮುಂದೆ ನೋಡ್ತಾರೆ ಗೊತ್ತಾ? ನಾವು ನಮ್ಮ ಹೊಟ್ಟೆ ಉಳುವೆ ಇಟ್ಟು ಪಟ್ಟು ಉಣ್ಣುವಾಗ ಏನು ಮಾಡೋದು? ಅವ್ರು ಕೊಟ್ಟದ ಅಷ್ಟಪ್ಪ ಉಣ್ಕೊಂಡು ಜೀವನ ಮಾಡ್ತಾವಿ. ಎಲ್ಲರ ಮನೇಲೂ ಇದೇ ಕತೆ. ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಿಲ್ಲ, ನಾವು ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಿಲ್ಲ. ಹಿಂಗೆ ಇರಬೇಕು ಅಂದರೆ ಯಾರಿಂದ ತಪ್ಪಿಸೋಕ್ಕಾದದು? ಇವ್ರು ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಭಾಗ ಮಾಡಿ ಅವ್ರಿಗೆ ಹೊಲವೋ ಏನೋ ಬಂದಿದ್ದೆಲ್ಲನೂ ಕೊಟ್ಬಿಡಿ. ಒಳ್ಳೆ ದಿನ ಯಜಮಾನ್ರೆ, ಒಳ್ಳೆ ದಿನವೋ ಯಾವ ದಿನವೋ ನಮ್ಗೆ ಅದೆಲ್ಲ ಗೊತ್ತಿಲ್ಲ ಕತೆ. ಅದೇನಾದ್ರು ಹಂಚ್ ಕೊಟ್ಬಿಡಿ, ಬೇಕಾಗಿಲ್ಲ ಕತೆ. ಹೆಂಗಪ್ಪ ಮಾಡೋದು? ಈ ಬಸ್ರಿ ಹೆಂಗೆ ಸವಳೆ ಅಂತಿದ್ರಿ, ಅವಳಿಗೆ ಬಾಣ್ತನ ಅದು ಇದು ಮಾಡೋಕೆ ಅಡುಗೆ ಮನೆ ಬೇಕೇ ಬೇಕು. ರೂಮ್ಗಳಲ್ಲಿ ನೀವು ತಗೊಬಿಡಿ, ಅಡುಗೆ ಮನೆ ಭಾಗವ ಕಿರಿಯವನು ಕೊಟ್ಬಿಡಿ. ಈಗ ಅವಳು ನೋಡ್ಕೊಳ್ಳೋದು ಅವನೇ ತಾನೇ. ಅವಳ ಖರ್ಚು ಪರ್ಚು ಎಲ್ಲನೂ ಯಾರು ನೋಡ್ಕೊಂಡವ್ರು? ನಮ್ಗೆ ಗೊತ್ತಿಲ್ಲ, ಯಾರು ನೋಡ್ಕೊಳ್ಳಿ, ನಮಗೂ ಗೊತ್ತಿಲ್ಲ, ಯಾರ ನೋಡ್ಕೊಳ್ಳಿ. ಅಂದ್ರೆ ಹೆಂಗಯ್ಯ, ಅರ್ಧ ತೆಂಗಿನ ತೋಟಕ್ಕೆಲ್ಲ ಬಿಟ್ಬಿಡ್ರೆ ಅವಳು ಬಾಣ್ತನ ಮುಗಿಗಂಟ ಬಿಡವು ಯಾವ್ದು ಬಿಡಕ್ಕಿಲ್ಲ ನಾವು. ಈ ಬಾಣ್ತನಾರೇ ಮಾಡಿ ನೀವೇಯ. ಬಾಣ್ತನ ಮಾಡಕ್ಕೆ ಏನು ಅನ್ನತ್ತವು ಗಂಟು ಕಟ್ಕೊಂಡು ಮಡಿಕೊಂಡಿದಾವ, ಗಂಟು ಕಟ್ಕೊಂಡು ಮಡಿಕೊಂಡಿರೋರು ಮಾಡ್ತಾರೆ ಬಿಡಿ. ಆಮೇಲೆ ಸಂಪಾದನೆ ಮಾಡ್ಕೊಂಡು ಮಡಿಕೊಂಡಿರೋರು ಮಾಡ್ತಾರಂತೆ. ಯಾರಿಗೂ ಬಗ್ಗಿಲ್ಲ ಕತೆ. ಹೆಂಗಪ್ಪ ಮಾಡೋದು ಕುಳ್ಳ? ಅಂದ್ರೆ ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡಿ ಅಂದ್ರೆ.
ನೋಡಪ್ಪ, ಅಡುಗೆ ಮನೆದೀಗ ನಮಗೆ ಬಿಟ್ಬಿಡಿ, ನಾವೇ ಮಾಡ್ಕೊತೀವಿ. ಈ ರೂಮ್ ಗಿಮ್ ಜಿಗೆ ತಗೊಂಡು ಹೆಂಗೋ ಮಾಡ್ಕೊಳ್ಳಿ. ನಾಕವೇ ಹಸಗಳು ಹಸಗಳು ಮೇಯ್ಸರ ಕೇಳಿ.
ಹೊಸ ಗಿಸ ಬೇಡ, ಹಸಿನ ಬದಲು ದುಡ್ಡು ಕೊಡೋಕೆ ಹೇಳಿ.
ದುಡ್ಡ ಮಡಿಕೊಂಡು ಕೂತಿದಾವ ಈಗ.
ರಸನೇ ಕೊಡಿ.
ಹೊಸ ಕರಿ ಹಸ ಕೊಟ್ಬಿಟ್ಟು ನಿಮ್ಗೆ ನಾವೆಲ್ಲ ಮಾಡವ?
ಅವ ನಾಲ್ಕು ಸಾವಿರ ಅಂತಿದ್ದೆಲ್ಲ ಕೊಟ್ಬಿಡವ.
ಕೆನೆ ಹಸಗಳು ಕಣಣ, ಇವ್ರಿಗೆ ಆರೈಕೆ ಮಾಡಕ್ ಬಂದದ.
ಏನಾರೇ ಮಾಡ್ಕೊಳ್ಳಿ, ಅವ್ರ ಪಾಲಿಗೆ ಬಂದು ಪಂಚಾಮೃತ ಕೊಟ್ಬಿಡಿ. ಎಲ್ಲರಿಗೂ ಹಂಚಿ ಕೊಟ್ಬಿಟ್ಟು ಒಂದು ಹೊಸ ಮಡಿಕಳಿ, ಏನೋ ನೀನೊಂದು ಮಡಿಕಳಿ ಹಸವ, ಆಮೇಲೆ ಕುಳ್ಳುನ್ಗೊಂದು ಇವ್ರು ಮೂರು ಜನಕ್ಕೂ ಒಂದೊಂದು ಕೊಡಿ. ಈಗ ಆಗಿಲ್ಲ ಹಾಕೊಂಡ್ರು ಜೀವನ ಮಾಡ್ಕೋಬೋದು. ಆದ್ರೆ ಪಂಗಡಗಳೆಲ್ಲ ಹೆಂಗೆ ಮಾಡೋದು? ಹಂಚು ಕೊಟ್ಬಿಡ್ಬೇಕು ಎಲ್ಲರಿಗೂ ಹಣ್ಣು ಹಂಚಂಗೆ. ಅವ್ರಿಗೊಂಥರ ಇವ್ರಿಗೊಂಥರ ಮಾಡೋಕ್ಕಾಗದ?
ಎಲ್ಲ ಹಂಚ್ಕೊಟ್ಬಿಟ್ಟು.
ಮಕ್ಕಳು ಅಂದ್ರೆ ಎಲ್ಲಾರ್ಗೂ ಒಂದೇ ಯಾಕಂದ್ರಪ್ಪ, ಎಲ್ಲಾರ್ಗೂ ಸಮವಾಗಿ ಒಂದು ಬೆಡ್ಶೀಟ್ ತಾವಿಂದುವೆ, ಒಂದು ಬಾಂಡಿ ತಾವಿಂದು, ಒಂದು ಮೊರ ತಾವಿಂದು ಹಂಚ್ಬಿಡ್ರಪ್ಪ, ಒಂದು ಒನಕೆ ತಾವಿಂದು ಹಂಚ್ಬಿಡಿ. ಬೇಕಾಗಿಲ್ಲ ಇದ್ರ ಜೊತೆ ಕಾಡಕ್ಕೆ ಐತಿ ಯಾಕತ್ತೆ ನಾವು ಒಂದೇನು ಬಿಡಬೇಡಿ, ಪ್ರತಿ ಒಂದು ಹಂಚ್ಬಿಡಿ. ಮಾತ್ರ ಅಡುಗೆ ಮನೆ ಭಾಗ ಮಾತ್ರ ನಮ್ಗೆ ಸೇರ್ಕೊಳ್ಳಿ. ಈ ರೂಮ ಮಾಡಿರ್ಕೊಂಡು ಹೆಂಗ ಉಣ್ಕೊಂಡಿರ್ತಾರೆ. ಮಾಡ್ರಪ್ಪ, ಇನ್ನೇನು ನಾವು ಕೇಳಕ್ಕೆ ಐತಿಲ್ಲ.
ಸರಿ ಬಿಡಕ್ಕ, ಇನ್ನೇನು ಮತ್ತೆ ಎಲ್ಲ ತಂದು ಮಡ್ಗಿ, ಪಾತ್ರೆ ಗೀತ್ರೆಗಳು ಏನೇನಿದ್ದಾವೆ ಎಲ್ಲ ತಂದು ಮಡ್ಗಿ.
ಏ, ನಡಿಪ, ಎಲ್ಲ ತಂದು ಮಡಗು ನಡ್ರಲ್ಲ, ಎಲ್ಲ ತಂದು ಮಡಗಿ. ಏನು ಮುಳುಗಿಸ್ಬಿಟ್ರಲ್ಲ ಮನೆ ಭಾಗ ಮಾಡ್ಬಿಟ್ರಲ್ಲ ಭಾಗವ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೊಂಡು ಧನ್ಯವಾದಗಳು, ನಮಸ್ಕಾರ.